ಇಲ್ಲಿ ನೋಡಿ ಫ್ರೆಂಡ್ಸ್, ಅಮೆಜಾನಿಂದ ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ರು ಹಸ್ಬೆಂಡು. ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಅಮೆಝಾನಲ್ಲೇ ಬುಕ್ ಮಾಡಿದರು. ಓಪನ್ ಮಾಡಿದ್ದಾರೆ ಫ್ರೆಂಡ್ಸ್ ಆಲ್ರೆಡಿ. ಯಾವ ರೀತಿ ಇದೆ ಅಂತ ಒಂದ್ಸಾರಿ ಚೆಕ್ ಮಾಡಬೇಕಲ್ವಾ, ಓಪನ್ ಮಾಡಿದ್ದಾರೆ. ನಾನು ಒಂದ್ಸಲ ನೋಡೋಣ. ಎಲ್ಲ ಥರದ ಡ್ರೈ ಫ್ರೂಟ್ಸ್ ನೋಡಿ ಫ್ರೆಂಡ್ಸ್, ಇದು ಎಲ್ಲ ಥರ ಇದೆ ನೋಡಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ಪಿಸ್ತಾ ಎಲ್ಲ ಥರ ಇದೆ. ಕೆಲವೊಂದು ಹೆಸ್ರು ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಇದು ಎಷ್ಟು ಗ್ರಾಮ್ ಇದೆ ಅಂದರೆ ಫೈವ್ ಹಂಡ್ರೆಡ್ ಗ್ರಾಮ್ ಇದೆ ನೋಡಿ. ಅಮೌಂಟ್ ಬಂದು five ninety nine rupees, six hundred ಅಂತ ಅಂದ್ಕೊಂಬಿಡಿ, ಒಂದು ರೂಪಾಯಿ ಅಲ್ವಾ. ಅಮೆಝಾನಲ್ಲೇ ಬುಕ್ ಮಾಡಿರೋದು ಫ್ರೆಂಡ್ಸ್ ಇದು. ಓಪನ್ ಮಾಡಿದ್ದಾರೆ ಹಸ್ಬೆಂಡು ನೋಡಿ ಫ್ರೆಂಡ್ಸ್. ಇದೇನೋ ಕೊಟ್ಟಿದ್ದಾರೆ ಚೀಟಿ ಥರ. ಆಲ್ಮೋಸ್ಟ್ ಎಲ್ಲ ಥರ ಡ್ರೈ ಫ್ರೂಟ್ಸ್ ಇರುತ್ತೆ ನೋಡಿ ಇದರಲ್ಲಿ. ಇದನ್ನು ಪೌಡರ್ ಮಾಡಿಕೊಂಡು ಹಾಲಲ್ಲಿ ದಿನ ಕುಡಿತೀನಿ ಫ್ರೆಂಡ್ಸ್ ನಾನು. ಅದಕ್ಕೆ ಹಸ್ಬೆಂಡ್ ಬುಕ್ ಮಾಡಿರೋದು ಇದನ್ನು ನೋಡಿ. ಹೆಲ್ತಿಗೆ ಒಳ್ಳೇದಲ್ವಾ. ನನಗೆ ಲಾಸ್ಟ್ ಟೈಮ್ ಒಂದು ತೊಗೊಂಬಂದಿದ್ವಿ, ಅದು ಖಾಲಿನೇ ಆಗಿಬಿಡ್ತು. ಅದಕ್ಕೆ ಮತ್ತೆ ಇದನ್ನು ಆರ್ಡ್ರ್ ಮಾಡಿದ್ದಾರೆ ಅಮೆಝಾನ್ ನೋಡಿ ಫ್ರೆಂಡ್ಸ್. ಹೇಳಿದ್ನಲ್ವಾ ಫ್ರೆಂಡ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಬುಕ್ ಮಾಡಿದ್ವಿ ಅಂತ. ಅದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕಬೇಕಾಗುತ್ತೆ ನೋಡಿ. ಮಿಕ್ಸಿಗೆ ಹಾಕ್ಬಿಟ್ಟು ಮತ್ತೆ ಇದೇ ಇದೇ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಕೊತೀನಿ, ಹೊರಗಡೆ ಇಟ್ಕೊಂಡ್ರೆ ಅದು ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ. ಇದು ಪುಡಿ ಮಾಡಿರ್ತೀವಲ್ವ, ಅದಕ್ಕೆ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಅದು ಹಾಗೆ ಡ್ರೈ ಫ್ರೂಟ್ಸ್ ಒಂದೇ ಇಟ್ಟರೆ ಏನೂ ಸ್ಮೆಲ್ ಬರೋದಿಲ್ಲ. ಇವಾಗ ದೊಡ್ಡ ದೊಡ್ಡ ಪೀಸೆಲ್ಲ ಸೈಡಿಗೆ ತಕ್ಕೊಂಡು ಅದನ್ನು ಚಾಕಿಯಿಂದ ಕಟ್ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕಬೇಕಾಗುತ್ತೆ. ಇಲ್ಲಾಂದರೆ ಮಿಕ್ಸಿ ಹಾಳಾಗಿಬಿಡುತ್ತೆ ನೋಡಿ. ಅದಕ್ಕೆ ಫಸ್ಟು ದೊಡ್ಡ ದೊಡ್ಡ ಪೀಸೆಲ್ಲ, ಅಂದರೆ ದೊಡ್ಡ ದೊಡ್ಡ ಅದೇನು ಅದೇನನ್ನ ಹೆಸ್ರು ಗೊತ್ತಿಲ್ಲ ಫ್ರೆಂಡ್ಸ್, ಅದೆಲ್ಲ ಎತ್ತಿಡ್ತಾ ಇದ್ದೀನಿ ಸೈಡಿಗೆ. ಇದೆಲ್ಲ ಮಿಕ್ಸಿಗೆ ಹಾಕ್ಬೇಕು ನೋಡಿ. ಇದು ಮಿಕ್ಸಿಗೆ ಹಾಕ್ಬಿಟ್ಟು ದಿನಾ ಮಾರ್ನಿಂಗ್ ಹಾಲಲ್ಲಿ ಕುಡಿತೀನಿ ಫ್ರೆಂಡ್ಸ್, ಹೆಲ್ತಿಗೆ ಒಳ್ಳೆಯದು ಅಂತ ಹೇಳಿದರು. ಅದಕ್ಕೆ ಇದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ಬಾಟಲ್ ಖಾಲಿ ಮಾಡಿದ್ದೀನಿ, ಇದು ಸೆಕೆಂಡ್ನೇ ಬಾಟಲ್ ನೋಡಿ. ಇವಾಗ ಮಿಕ್ಸಿಗೆ ಹಾಕಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಮಿಕ್ಸಿಗೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಮಿಕ್ಸಿಗೆ ಹಾಕಬೇಕು ಫ್ರೆಂಡ್ಸ್. ಯಾಕೆ ಅಂದರೆ ಅದು ಒಂದೊಂದು ಗಟ್ಟಿ ಗಟ್ಟಿ ಇರುತ್ತೆ ಅಲ್ವಾ, ಮತ್ತು ಮಿಕ್ಸಿ ಹಾಳಾಗ್ಬಿಡುತ್ತೆ. ಫುಲ್ಲು ನೈಸಾಗೂ ಮಾಡ್ಕೊಂಡಿಲ್ಲ ಅಥವಾ ತೀರಾ ದಪ್ಪ ದಪ್ಪಗೂ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಮೀಡಿಯಮ್ ಆಗಿ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಒನ್ ಟೈಮ್ ಹಾಕ್ಕೊಂಡಿದ್ದಾಯಿತು, ಇವಾಗ ಇನ್ನೊಂದು ಟೈಮ್ ಹಾಕ್ಕೊತಾ ಇದ್ದೀನಿ. ಹಸ್ಬೆಂಡ್ ಬೇರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡು ಅಂತ ಹೇಳ್ತಾ ಇದ್ರು. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸಿಗೆ ಹಾಕ್ತಾ ಇದ್ದೆ ನೋಡಿ.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದಾಯಿತು. ಫಸ್ಟಿಗೆ ಒಂದೇ ಸಾರಿ ಹಾಕ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಾವು ಕುಡಿಬೇಕಾದ್ರೆ ಹಾಕಿ ಕುಡಿಬೇಕಂದ್ರೆ ಅದು ಆಗೋದಿಲ್ಲ, ನಮಗೂ ಬೋರ್ ಆಗಿಬಿಡುತ್ತೆ. ಬೇರೆ ಕೆಲಸ ಇರುತ್ತೆ ಅಲ್ವಾ, ಅಡುಗೆ ಕೆಲಸ, ಮನೆ ಕೆಲಸ ಅಂತ ಇರುತ್ತೆ. ಅದಕ್ಕೆ ನಾನು ಅಷ್ಟು ಒಂದೇ ಸಾರಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಅಕಸ್ಮಾತ್ ನನಗೆ ಹಾಲು ಕುಡಿಯೋಕ್ಕೆ ಇಷ್ಟ ಆಗಿಲ್ಲ ಅಂದರೆ ಎರಡು ಸ್ಪೂನ್ ಇದನ್ನೇ ತಿಂದ್ಬಿಡ್ತೀನಿ ಫ್ರೆಂಡ್ಸ್, ಆ ರೀತಿ ಮಾಡ್ತೀನಿ. ಅಮೆಜಾನ್ನಲ್ಲಿ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಟೂ ಟೈಮ್ಸ್ ಆಯ್ತಲ್ವ ತೊಗೊಳೋದಕ್ಕೆ, ಚೆನ್ನಾಗಿದೆ, ಸ್ಮೆಲ್ ಏನು ಅಂತ ಅನಿಸಿಲ್ಲ ನಮಗೆ. ಮತ್ತು ಏನು ಅಂದರೆ ಫಸ್ಟಿಗೆ ಆರ್ಡ್ರ್ ಮಾಡಬೇಕಾದ್ರೆ ಹೇಗಿರುತ್ತೆ ಅನ್ನೋ ಸ್ವಲ್ಪ ಭಯನೇ ಇತ್ತು. ಆರುನೂರು ರೂಪಾಯಿ ಕೊಟ್ಟು ಆರ್ಡ್ರ್ ಮಾಡ್ತಾಯಿದ್ದೀವಿ ಅಲ್ವಾ ಫ್ರೆಂಡ್ಸ್, ಸ್ವಲ್ಪ ಭಯನೇ ಇರುತ್ತೆ ಅಲ್ವಾ. ಅದಕ್ಕೆ ಹೇಗಿರುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿಕೊಂಡೇ ಆರ್ಡ್ರ್ ಮಾಡಿದ್ವಿ, ಆದ್ರೂ ಚೆನ್ನಾಗಿತ್ತು. ನೆಕ್ಸ್ಟು ನಾನು ವಿಡಿಯೋದಲ್ಲಿ ನೋಡ್ತಾ ಇದ್ದೆ ಫ್ರೆಂಡ್ಸ್, ಬುಕ್ ಮಾಡಿರೋರು ಎಲ್ರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾದಲ್ಲಿ. ಅದಕ್ಕೆ ನಾವು ಒಂದ್ಸರಿ ಟ್ರೈ ಮಾಡೋಣ ಅಂತ ಸಣ್ಣದು ಬುಕ್ ಮಾಡಿದ್ವಿ ಲಾಸ್ಟ್ ಟೈಮು. ಇವಾಗ ಓಕೆ, ಲಾಸ್ಟ್ ಟೈಮೂ ಚೆನ್ನಾಗಿದೆ ಅಲ್ವಾ, ಇವಾಗೂ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀವಿ ನೋಡಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಡ್ರೈ ಫ್ರೂಟ್ಸ್ ವಿಚಾರ ಹೇಗಿತ್ತು ಅಂತ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ friends. Thank you for watching. Bye bye friends.